Karavali Munjavu ಡಿಜಿಟಲ್ಗೆ ಸ್ವಾಗತ. ನಾನು ಗಂಗಾಧರ ಹಿರೇಗುತ್ತಿ. ಬನ್ನಿ ನೋಡೋಣ ಈ ಕ್ಷಣದ speed news. ಬೆಳಿಗ್ಗೆ 10 ಗಂಟೆವರೆಗೆ ಬೈಕ್ ಮೇಲೆ ಹೋಗಲು ಅನುಮತಿ ನೀಡಲಾಗಿದ್ದರಿಂದ ಮುಂಡಗೋಡದಲ್ಲಿ ಜನರು ಬೈಕ್ ಮೇಲೆ ಸಾಮಗ್ರಿ ತೆಗೆದುಕೊಂಡು ಹೋದರು. ಸೋಮವಾರದಂದು ಜನರು ನಡೆದುಕೊಂಡು ಹೋಗಿ ಸಾಮಗ್ರಿಗಳನ್ನು ಖರೀದಿಸಿದ್ದರು. ಮುಂಡಗೋಡದಲ್ಲಿ ಪಟ್ಟಣ ಪಂಚಾಯಿತಿಯವರು ಮಂಗಳವಾರ ಕೊರೋನಾ ಬಗ್ಗೆ ಸಾರ್ವಜನಿಕರಲ್ಲಿ ಮೈಕ್ ಮೂಲಕ ಜನರಿಗೆ ಜಾಗೃತಿ ಮೂಡಿಸುತ್ತಿದ್ದಾರೆ. ದ್ವಿಚಕ್ರ ವಾಹನ ಸಂಚಾರ ಮತ್ತೆ ಶುರುವಾಗಿದ್ದು, ಸರ್ಕಾರದ ಕಳೆದ ವರ್ಷದಂತೆ 15 ದಿನ ಲಾಕ್ಡೌನ್ ಮಾಡಿದರೆ ಚೆನ್ನಾಗಿತ್ತು, ಗಳಿಗೆಗೊಂದು ನಿಯಮ ಜನರ ದಿಕ್ಕು ತಪ್ಪಿಸುತ್ತಿದೆ ಎಂದು ಅಂಕೋಲಾದಲ್ಲಿ ಹಲವರು ಹೇಳಿದ್ದಾರೆ. ಅಂಕೋಲಾದಲ್ಲಿ ಪೊಲೀಸರಿಂದ ಬಿಗಿ ಬಂದೋಬಸ್ತ್. ಮುಂಜಾನೆ ಪಟ್ಟಣದಲ್ಲಿ ಗಸ್ತು ಕಾಯುತ್ತಿದ್ದ ಪೊಲೀಸ್ ಸಿಬ್ಬಂದಿ. 10 ಗಂಟೆಯಾದೊಡನೆ ಅಂಗಡಿ ಮುಂಗಟ್ಟು ಮುಚ್ಚಿದ ವ್ಯಾಪಾರಸ್ಥರು. ಸಿದ್ದಾಪುರದಲ್ಲಿ ಕೋವಿಡ್ ಸೋಂಕಿತರು ಹೆಚ್ಚಾಗುತ್ತಲೇ ಇದ್ದಾರೆ. ಆತಂಕಕ್ಕೆ ಒಳಗಾದವರು ಸ್ವಲ್ಪ ಲಕ್ಷಣಗಳು ಕಾಣಿಸಿಕೊಂಡರೂ ಪರೀಕ್ಷೆ ಮಾಡಿಸಿಕೊಳ್ಳುತ್ತಿದ್ದಾರೆ. ಇದರಿಂದ ಪರೀಕ್ಷೆ ಮಾಡಿಸುವವರ ಸಂಖ್ಯೆ ಹೆಚ್ಚಾಗಿದೆ. ದಾಂಡೇಲಿಯಲ್ಲಿ ಎರಡನೇ ದಿನದ ಲಾಕ್ಡೌನ್ ಅತ್ಯಂತ ಕಟ್ಟುನಿಟ್ಟಾಗಿ ಜಾರಿಯಲ್ಲಿತ್ತು. ಮುಂಜಾನೆ ಹೊತ್ತು ಕೆಲವರು ದಿನಸಿ ಖರೀದಿಗೆ ಬಂದರಾದರೂ 10 ಗಂಟೆ ನಂತರ ನಗರ ಸ್ತಬ್ಧವಾಗಿತ್ತು. ಕಾರವಾರ ನಗರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಾರದಂತೆ ನಿಗಾವಹಿಸಲು ಕಾರವಾರ ನಗರಸಭೆಯವರು 4 ಲಕ್ಷ ರೂಪಾಯಿ ವೆಚ್ಚದಲ್ಲಿ 2 ಹೊಸ ಟ್ಯಾಂಕರ್ ಖರೀದಿಸಿದ್ದಾರೆ. ತಲಾ 3000 ಲೀಟರ್ ಸಾಮರ್ಥ್ಯದ ಈ 2 ಟ್ಯಾಂಕರ್ಗಳಿಂದ ಏಕಕಾಲದಲ್ಲಿ 6000 ಲೀಟರ್ ನೀರು ನಗರಕ್ಕೆ ಅಗತ್ಯವಿರುವಲ್ಲಿ ಪೂರೈಸಬಹುದಾಗಿದೆ ಎಂದು ನಗರಸಭೆಯ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ ತಿಳಿಸಿದ್ದಾರೆ. 18 ವರ್ಷ ಮೇಲ್ಪಟ್ಟವರಿಗೆ ವ್ಯಾಕ್ಸಿನ್ ನೀಡುತ್ತಿದ್ದು, ಯಲ್ಲಾಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಯುವ ಜನತೆಯ ಸಂಖ್ಯೆ ಹೆಚ್ಚಾಗಿ ಕಂಡುಬಂತು. ಸರ್ಕಾರ ಉಚಿತವಾಗಿ ವ್ಯಾಕ್ಸಿನ್ ನೀಡುತ್ತಿದ್ದರೂ ಅಷ್ಟಾಗಿ ಮಹತ್ವ ಕೊಡದ ಜನರು ಇದೀಗ ವ್ಯಾಕ್ಸಿನ್ ಪಡೆಯಲು ಮುಗಿಬೀಳುತ್ತಿದ್ದಾರೆ. 18 ವರ್ಷ ಮೇಲ್ಪಟ್ಟವರಿಗೆ ಮುಂಡಗೋಡ ಗಣಪತಿ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಕೋವಿಡ್ ವ್ಯಾಕ್ಸಿನ್ ಆರಂಭಿಸಲಾಗಿದೆ. 130 ಜನರು ಕೋವಿಡ್ ವ್ಯಾಕ್ಸಿನ್ ಪಡೆಯಲು ರಿಜಿಸ್ಟ್ರೇಷನ್ ಮಾಡಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಡಾಕ್ಟರ್ SF Ingle ಮಾತನಾಡಿ, 18 ವರ್ಷ ಮೇಲ್ಪಟ್ಟವರೆಲ್ಲರೂ ವ್ಯಾಕ್ಸಿನ್ ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು. ಹೊನ್ನಾವರ ತಾಲೂಕಿನ ಔಷಧಿ ವ್ಯಾಪಾರಿಗಳ ಸಂಘದ ವತಿಯಿಂದ ಕೋವಿಡ್ ಸೋಂಕಿತರ ಚಿಕಿತ್ಸೆಗಾಗಿ ಬೇಕಾದ ಔಷಧಿಗಳನ್ನು ತಹಸೀಲ್ದಾರ್ ವಿವೇಕ್ ಶೇಣ್ವಿಯರಿಗೆ ಹಸ್ತಾಂತರಿಸಿದರು. ಪ್ಯಾರಾಸಿಟಮಾಲ್, ಸಿಟ್ರೋಸಿನ್ ಮಾತ್ರೆಗಳು, ಕಾಫ್ ಸಿರಪ್ ಸೇರಿದ 50%ಕ್ಕಿಂತ ಅಧಿಕ ಪ್ರಮಾಣದ ಔಷಧಗಳನ್ನು ನೀಡಿದರು. ಇಲ್ಲಿಗೆ speed news ಮುಕ್ತಾಯವಾಯಿತು. ಇದೀಗ ಜಾಹೀರಾತು.
ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು.
ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ ಗಣೇಶ್ Agencies, Green Street, Main Road, Karwar. ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ karavali munjavu digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.